Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವತ್ತು ಪುಡ್ಡಿಂಗ್ ರೆಸಿಪಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ಪುಡ್ಡಿಂಗ್ ಬಂದು ಎಗ್ ಫ್ರೂಟ್ ಅಂತ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಆದಂಥ ಒಂದು ರೆಸಿಪಿ. ತುಂಬಾ ಈಸಿಯಾಗಿ ನೀವು ಮಾಡ್ಕೋಬೋದು. ಒಂದು 4-5 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿರುವಂಥ ಒಂದು ರೆಸಿಪಿ. ನೀವು ಮನೇಲಿ ಇದನ್ನು ಟ್ರೈ ಮಾಡಿ. ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಪುಡ್ಡಿಂಗ್ ಹೆಂಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ನಾನಿವಾಗ ಚೈನಾ ಗ್ರಾಸ್ ತೊಗೊಂಡಿದ್ದೀನಿ. ಇದು ಒಂದು 10 ಗ್ರಾಮ್ಸು, 10 ಗ್ರಾಮಷ್ಟು ನಾನು ಚೈನಾ ಗ್ರಾಸ್ನ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಇದನ್ನು ನಾನಿವಾಗ ನೆನೆಯೋಕ್ಕೆ ಇಡ್ತಾಯಿದ್ದೀನಿ. ಒಂದು 3 ನಿಮಿಷ ಇದನ್ನು ನೆನೆಯಬೇಕು. ಇವಾಗ ನಾನು ಇದನ್ನು ನೆನೆಯೋಕ್ಕೆ ಪಕ್ಕದಲ್ಲಿ ಇಟ್ಕೋತೀನಿ. ಇವಾಗ ಇದು ನಾನು ಎಗ್ ಫ್ರೂಟ್ ಅಂತ ನಮ್ಮ ಅಮ್ಮನ ಮನೆಯಲ್ಲಿ ಆಗಿರುವಂಥ ಎಗ್ ಫ್ರೂಟನ್ನು ತಂದಿದ್ದೆ ಊರಿಗೆ ಹೋದಾಗ. ಇದನ್ನು ನಾನಿವಾಗ ಪುಡ್ಡಿಂಗ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಎಗ್ ಫ್ರೂಟು. ಇದು ಸೀಸನಲ್ಲಿ ಮಾತ್ರ ಆಗುತ್ತೆ. ಇದು ಶಾಪಲ್ಲೆಲ್ಲ ಸಿಗಲ್ಲ, ಮೋಸ್ಟ್ಲಿ ಮಂಗಳೂರು ಕಡೆ ಎಲ್ಲ ಶಾಪಲ್ಲಿ ಸಿಗ್ಬೋದು. ಇದು ನಮ್ಮ ಅಮ್ಮನ ಮನೆಯಲ್ಲೇ ಆಗಿರುವಂಥ ಒಂದು ಎಗ್ ಫ್ರೂಟು. ಇದನ್ನು ನಾನಿವಾಗ ಎಲ್ಲ ಮೇಲ್ಗಡೆ ಇರುವಂಥ ಸಿಪ್ಪೆನೆಲ್ಲ ತೆಗಿಬೇಕು. ತೆಳ್ಳಗೆ ಬರುತ್ತೆ ಸಿಪ್ಪೆ, ಅದನ್ನು ತೆಗಿಬೇಕು. ಸಿಪ್ಪೆ ತೆಗೆದು ಮಾಡಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಪುಡ್ಡಿಂಗು. ಇವಾಗ ಇದನ್ನೆಲ್ಲ ನಾನು ಸಿಪ್ಪೆ ತೆಗೆದು ಈ ಥರ ನೋಡಿ, ಇದನ್ನು ಅದರೊಳಗಡೆ ಒಂದು ಬೀಜ ಇರುತ್ತೆ, ಆ ಬೀಜನ ತೆಗಿಬೇಕು. ಸೇಮ್ ಅವಗಾಡು ಬರುತ್ತಲ್ಲ ಅದೇ ಥರ ಇರುತ್ತೆ, ಬಟ್ ಇದು ಯೆಲ್ಲೋ ಕಲರ್ ಬರುತ್ತೆ. ಇದನ್ನು ಎಗ್ ಫ್ರೂಟ್ ಅಂತ ಹೇಳ್ತಾರೆ. ಇವಾಗ ನಾನು ಇದನ್ನು ಅದರ ಬೀಜ ಬೇರೆ ಸಿಪ್ಪೆ ಬೇರೆ ಎಲ್ಲ ಮಾಡಿ ಇವಾಗ ನಾನು ಇದನ್ನು ಇಟ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಒಂದೆರಡು ಎಗ್ ಫ್ರೂಟನ್ನ ನಾನು ತಗೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ ಇವಾಗ ಮಿಕ್ಸಿ ಜಾರಿಗೆ. ಇದಕ್ಕೆ 1 ಕಪ್ಪಷ್ಟು ನಾನಿವಾಗ ಮಿಲ್ಕ್ ಮೇಡನ್ನ ಹಾಕ್ಕೊಂಡಿದ್ದೀನಿ. ಕಂಡೆನ್ಸ್ ಮಿಲ್ಕ್ ಬರುತ್ತಲ್ವ, ಅದನ್ನು ಹಾಕ್ತಾಯಿದ್ದೀನಿ, ಹೋಮ್ ಮೇಡು ಕಂಡೆನ್ಸ್ ಮಿಲ್ಕು. ಆಮೇಲೆ ನಾನು 1 ಕಪ್ಪಷ್ಟು ನಾನು ಫ್ರೆಶ್ ಕ್ರೀಮ್ನ ಹಾಕ್ತಾಯಿದ್ದೀನಿ. ಆಮೇಲೆ 1 ಕಪ್ಪಷ್ಟು ಶುಗರ್, ಅಂದರೆ ನೀವು ಸ್ವೀಟ್ ಎಷ್ಟು ತಿಂತೀರಾ ಅಷ್ಟು ಶುಗರ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಸ್ಮೂತಾಗಿರುವಂಥ ಪೇಸ್ಟ್, ಒಂದು ಸ್ವಲ್ಪ ಹಾಲು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ತಿಕ್ಕಾಗಿರುವಂಥ ಪೇಸ್ಟನ್ನು ಮಾಡ್ಕೋಬೇಕು. ನಾನಿವಾಗ ಇದನ್ನು ಒಂದು ಸಾಸ್ ಪ್ಯಾನಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲನ ಮಿಕ್ಸಿ ಜಾರಲ್ಲಿರೋದನ್ನೆಲ್ಲ ತೆಗೆದು ಇದನ್ನು ಒಂದು ಸಾಸ್ ಪ್ಯಾನಿಗೆ ಹಾಕ್ಕೊಳ್ಳಿ. ಇದನ್ನು ಬಾಯ್ಲ್ ಮಾಡ್ಕೋಬೇಕು. ಬಾಯ್ಲ್ ಮಾಡುವಾಗ ಏನಾಗುತ್ತೆ, ಈ ನಾವು ಮಾಡಿರುವಂಥ ಕಸ್ಟರ್ಡ್ ಇದೆಯಲ್ವ, ಎಗ್ ಫ್ರೂಟ್ ಇದು, ಅದು ತಿಕ್ಕಾಗ್ತಾ ಬರುತ್ತೆ. ತಿಕ್ಕಾಗಬಾರ್ದು ಅಂದರೆ ಒಂದು ಸ್ವಲ್ಪ ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, 1 ಗ್ಲಾಸಷ್ಟು ಹಾಲನ್ನ ತಗೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡು ನಾನು ಇವಾಗ ಇದನ್ನು ಬಾಯ್ಲ್ ಆಗೋಕ್ಕೆ ಇಡ್ತಾಯಿದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು. ಇವಾಗ ನಾನು ಬಾಯ್ಲ್ ಆಗೋಕ್ಕೆ ಇಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಕುದಿ ಬರ್ತಾ ಇದೆ. ಬಂದಾಗ ನಾನು ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಗ್ಯಾಸ್ನ ಆಫ್ ಮಾಡಿ ಇದನ್ನು ಕೆಳಗಡೆ ಇಡ್ತಾಯಿದ್ದೀನಿ. ಆಮೇಲೆ ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಚೈನಾ ಗ್ಲಾಸ್ ನಾನು ಆವಾಗಲೇ ನೆನೆಯಕ್ಕಿಟ್ಟಿದ್ದಲ್ವ, ಆ ಚೈನಾ ಗ್ರಾಸ್ನ ನಾನಿವಾಗ ಬಿಸಿ ಮಾಡ್ತಾಯಿದ್ದೀನಿ. ಇದು ನೀರು ಥರ ಆಗುವವರೆಗೂ ಇದನ್ನು ಬಾಯ್ಲ್ ಮಾಡ್ಕೋಬೇಕು. ಈ ಥರ ಸ್ಪೂನ್ ಹಾಕಿ ಇದನ್ನು ಬಾಯ್ಲ್ ಮಾಡ್ತಾ ಬರಬೇಕು. ಇದು ನೀರು ಥರ ಆಗ್ತಾ ಬಂತು. ಇವಾಗ ನಾನು ಇದನ್ನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಆವಾಗಲೇ ಮಾಡಿರುವಂಥ ಕಸ್ಟರ್ಡ್ ಇದೆಯಲ್ವ, ಎಗ್ ಫ್ರೂಟ್ ಇದು, ಆ ಕಸ್ಟರ್ಡ್ ಮಿಕ್ಸರ್ಗೆ ನಾನಿವಾಗ ಹಾಕ್ತಾಯಿದ್ದೀನಿ ನೋಡಿ. ಚೈನಾ ಗ್ರಾಸ್ ಅದು ಜೊತೆಯಲ್ಲೇ ನೀವು ಬಾಯ್ಲ್ ಮಾಡೋಕ್ಕೆ ಹೋಗಬೇಡಿ. ಜೊತೆಯಲ್ಲೇ ಬಾಯ್ಲ್ ಮಾಡಿದ್ರೆ ಅದರಲ್ಲಿ ಹಾಲಿನ ಅಂಶ ಇದೆಯಲ್ಲ ಅದು ಒಡೆದು ಹೋಗುತ್ತೆ. ಚೈನಾ ಗ್ರಾಸ್ ಹಾಕಿದ ಕೂಡಲೇ ಸಪ್ರೇಟ್ ಸಪ್ರೇಟಾಗಿ ಈ ಥರ ನೀವು ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನು ಒಂದೇ ಬೌಲ್ಗೆ ಹಾಕಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಬರುತ್ತೆ ಪುಡ್ಡಿಂಗು. ನಾನು ಹೇಳ್ದಂಗೆ ನೀವು ಮಾಡಿದ್ರೆ ತುಂಬಾ ಚೆನ್ನಾಗಿರುವಂಥ ಒಂದು ಪುಡ್ಡಿಂಗ್ ರೆಡಿ ಆಗುತ್ತೆ ನೋಡಿ. ಇವಾಗ ನಾನು ಕೇಕ್ ಮೋಲ್ಡ್ ಬರುತ್ತಲ್ಲ ಅದನ್ನು ತಗೊಂಡಿದ್ದೀನಿ. ನೀವು ಬೇಕಂದರೆ ಪುಡ್ಡಿಂಗ್ ಮೋಲ್ಡ್ ಇದ್ದರೆ ಅದಕ್ಕೂ ಹಾಕ್ಕೊಂಡ್ರೂ ಆಗುತ್ತೆ. ನಾನಿವಾಗ ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ಇವಾಗ ಇದನ್ನು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಫ್ರಿಜ್ಜಲ್ಲಿ ಒಂದೆರಡು ಗಂಟೆ ನಾನು ಇಟ್ಟಿದ್ದೀನಿ. ಇಟ್ಟು ಆಮೇಲೆ ನೋಡಿ ಇವಾಗ ನಾನು ಇದನ್ನು ಸೈಡೆಲ್ಲ ಓಪನ್ ಮಾಡಿ ಇವಾಗ ರೆಡಿಯಾಗಿದೆ ನೋಡಿ. ಪರ್ಫೆಕ್ಟಾಗಿ ಬಂದಿದೆ. ಓಪನ್ ಮಾಡ್ತಾಯಿದ್ದೀನಿ ಅಂದರೆ ಫುಲ್ ಇದು ಈಸಿಯಾಗಿ ಬರಲ್ಲ. ಇದನ್ನು ನಾನಿವಾಗ ಸೈಡೆಲ್ಲ ಬಿಡಿಸಿ ಆಮೇಲೆ ಇದನ್ನು ನಾನಿವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿ ಕೂಡ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ ಒಂದು ಸಲ. ಈ ಥರ ಎಗ್ ಫ್ರೂಟ್ ಎಲ್ಲಾದರೂ ಸಿಕ್ಕಿದರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬಾ ಚೆನ್ನಾಗಿರುವಂಥ ಒಂದು ಡೆಸರ್ಟ್, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಒಂದು 4-5 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿರುವಂಥ ಒಂದು ರೆಸಿಪಿ. ಈ ಡೆಸರ್ಟ್ ಮಾಡಿದ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಪುಡ್ಡಿಂಗ್ನ. ತುಂಬ ಅಷ್ಟು ಟೇಸ್ಟಿಯಾಗಿರುವಂಥ ಒಂದು ರೆಸಿಪಿ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಹೆಂಗಾಯಿತು ಅಂತ ನನಗೆ ಕಮೆಂಟಲ್ಲಿ ಒಂದು ಕಮೆಂಟ್ ಹಾಕಿ. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಡಲಿಕ್ಕಂತೂ ಮರೀಲೇಬೇಡಿ. ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಹೊಸ ವೀಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.